ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇ. ಹುಡುಗರಿಗೆ ಪಾಠಶಾಲೆಯಲ್ಲಿ ಚಂಡಾಮರ್ಕರ ಪಾಠಕ್ಕಿಂತ ಹೆಚ್ಚು ಪ್ರಹ್ಲಾದನ ಪಾಠವೇ ಇಷ್ಟವಾಗಿತ್ತು. ಯಾಕೆಂದ್ರೆ ಅವನು ಮನಸ್ಸಿಗೆ ರುಚಿಸುವ ಮಾತುಗಳನ್ನು ಹೇಳುತ್ತಿದ್ದ, ಹೃದಯಕ್ಕೆ ತಾಕುವ ಭಾಷೆಯಲ್ಲಿ ಮಾತಾಡುತ್ತಿದ್ದ. ಸತ್ಯ ಅನ್ನೋದು ಆ ಮಕ್ಕಳಿಗೆ ಸ್ಪಷ್ಟವಾಗಿ ಹೀಗೆ ಇರುತ್ತೆ ಅನ್ನೋದು ಅರ್ಥವಾಗಿತ್ತು. ಇಂತಹ ಮಾತುಗಳ ಪುಂಖಾನುಪುಂಖವಾದ ಮಾತಿನ ಗೊಂಚಲುಗಳು ಅವರ ಮನಸ್ಸನ್ನು ಸೆಳೆದಿತ್ತು. ಕೆಲವು ಮುಖ್ಯ ಸಂಗತಿಗಳನ್ನ ದೇಹದ ಬಗ್ಗೆ, ಮನಸ್ಸಿನ ಬಗ್ಗೆ, ಶರೀರದಲ್ಲಿರುವ ವಾತಪಿತ್ತ ಕಫಗಳೆಂಬ ಕಶ್ಮಲ ಹೇಗೆ ಶರೀರವನ್ನ ನಿರ್ನಾಮ ಮಾಡುತ್ತೆ ಅನ್ನೋದರ ಬಗ್ಗೆ ನಿರಂತರ ಒಂದಕ್ಕಿಂತ ಒಂದು ನಮಗೆ ಜೀವನದಲ್ಲಿ ಒದಗುವ ಘಟನೆಗಳು ಪೂರಕವಾಗಿರುತ್ತೆ ಅಂತ ಅನ್ನೋದನ್ನ ಹೇಳ್ತಾ ಬಂದ. ವಾಸ್ತವವಾಗಿ ಯಾವುದು ಸುಖರೂಪ ಅಲ್ಲ. ನಾವು ದುಃಖದ ನಿವಾರಣೆಗಾಗಿ ಪ್ರತೀಕಾರದ ವಿಧಾನಗಳನ್ನೇ ನಾವು ಸುಖ ಅಂತ ಭಾವಿಸಿರ್ತೇವೆ. ಇದಂತೂ ತುಂಬಾ ಸುಂದರವಾದ ಮಾತು. ಅಗ್ನೇಶೀತೇನ ತೋಯಸ್ಯ ತೃಷಾ ಭಕ್ತಸ್ಯ ಚಕ್ಷುದ ಕ್ರಿಯತೆ ಸುಖಕರ್ತೃತ್ವಂ ತದ್ವಿಲೋಮೇನ ಚೇತರೈಹಿ. ನಾವು ಎಷ್ಟೋ ಸರ್ತಿ ಈ ಭಾರ ತಲೆ ಮೇಲೆ ಇದ್ದದ್ದು ಹೆಗಲಿಗೆ ಬಂದಾಗ ತಲೆ ಅಬ್ಬ ಈಗ ಸುಖ ಅಂತ ಭಾರ ಇನ್ನೊಂದು ಕಡೆಗೆ ಟ್ರಾನ್ಸ್ಫರ್ ಆದದ್ದನ್ನೇ ನಾವು ಸುಖ ಅಂತ ಭಾವಿಸುವಂತೆ, ನಮಗೆ ತೊಂದರೆ ಕೊಟ್ಟವರಿಗೆ ಮರಳಿ ತೊಂದರೆಯಾದಾಗ ಆ ಪ್ರತೀಕಾರವನ್ನೇ ಸುಖ ಅಂತ ಭಾವಿಸುವಂತಹ ಏನು ಭಾವನೆಗಳಿವೆ, ಇದು ದುಃಖಕ್ಕೆ ಮೂಲ ಕಾರಣ. ಜೀವನದ ಅಗತ್ಯಗಳನ್ನ ಬೆಳೆಸಿಕೊಳ್ಳುವುದೇ, ಹೆಚ್ಚು ಮಾಡಿಕೊಳ್ಳುವುದೇ ದುಃಖಕ್ಕೆ ಮುಖ್ಯ ಕಾರಣ, ಮೂಲ ಕಾರಣ. ನಮ್ಮ ಬೇಕುಗಳ ಮಾಲೆ ಎಷ್ಟು ಜಾಸ್ತಿ ಬೆಳೆಯುತ್ತೋ ಬೇಗುದಿಯ ಆಳವು ಅಷ್ಟೇ ಆಳಕ್ಕೆ ಇಳಿಯುತ್ತೆ.
ಅವಶ್ಯಕತೆ ಪಟ್ಟಿ ಎಷ್ಟು? ಕರೋತಿ ಹೇ ದೈತ್ಯಪುತ್ರ ಯಾವನ್ಮಾತ್ರಂ ಪರಿಗ್ರಹಂ ತಾವನ್ಮಾತ್ರಂ ಸ ಏವಾಸ್ಯ ದುಃಖಂ ಚೇತಸಿ ಯಚ್ಛತಿ. ಹೇ ದೈತ್ಯಪುತ್ರಾಹ, ಎಲೈ ದೈತ್ಯರ ಮಕ್ಕಳೇ, ದ್ವಿತೀಯ ಮನೆತನದ ಮುಂದಿನ ಪೀಳಿಗೆಯವರೇ, ಯಾವನ್ಮಾತ್ರಂ ಪರಿಗ್ರಹಂ ಕರೋತಿ ತಾವನ್ಮಾತ್ರಂ ಸ ಏವಾಸ್ಯ ದುಃಖಂ ಚೇತಸಿ ಯಚ್ಛತಿ. ವಸ್ತುಗಳನ್ನ ಹೆಚ್ಚು ಬಳಸಿದಷ್ಟು, ಬೇಕುಗಳ ಪಟ್ಟಿಯನ್ನ ಹೆಚ್ಚಿಸಿಕೊಂಡಷ್ಟು ನಮ್ಮ ದುಃಖದ ಪರಿಮಾಣವು ಹೆಚ್ಚುತ್ತಾ ಹೋಗುತ್ತೆ. ಬೇಗುದಿಯು ನಮ್ಮನ್ನ ಹೆಚ್ಚು ವ್ಯಾಪಿಸಿಕೊಳ್ತಾ ನುಂಗ್ಲಿಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಯಾವತಃ ಕುರುತೆ ಜಂತು ಸಂಬಂಧಾನ್ ಮನಸಃ ಪ್ರಿಯಾನ್ ತಾವಂತೋಸ್ಯ ನಿಖನ್ಯಂತೆ ಹೃದಯೇ ಶೋಕ ಶಂಕವಃ. ತುಂಬಾ ಪ್ರಸಿದ್ಧವಾದ ಮಾತು. ಒಂದೊಂದು ಪ್ರೀತಿಯ ಸಂಬಂಧವೂ ಕೂಡ ಅದು ಬಂದು ಸೇರಿದಾಗ ಅದು ಎದೆಗೆ ನಾಟಿದ ಕೀಲು. ಆ ಸಂಬಂಧ ಕಳಚಿ ಹೋಗುವಾಗ ಕೀಲು ಎದೆಗೆ ಚುಚ್ಚಿಕೊಳ್ತಾ ಇರುತ್ತೆ. ಎಷ್ಟು ಸಂಬಂಧಗಳನ್ನ ಲೌಕಿಕ ಪ್ರೀತಿಯ ಅಡಿಯಲ್ಲಿ ಬೆಳೆಸ್ತಾ ಹೋಗ್ತೇವೋ ಅಷ್ಟು ದುಃಖದ ಹೊಂಡಗಳನ್ನ ನಾವು ಎದೆಯಲ್ಲಿ ನಾವೇ ತೋಡಿಕೊಂಡು ಅದರಲ್ಲಿ ಮುಳುಗುವಂತಹ ದುಸ್ಥಿತಿಯನ್ನ ತಂದುಕೊಳ್ತೇವೆ. ಸಂಬಂಧಾನ್ ಮನಸಃ ಪ್ರಿಯಾನ್ ಸಂಬಂಧಾನ್ ಯಾವತಃ ಕುರುತೆ, ಎಷ್ಟು ಸಂಬಂಧಗಳನ್ನ ಹೆಚ್ಚು ಗಟ್ಟಿಗೊಳಿಸಿಕೊಳ್ತಾನೋ ಅಷ್ಟು ಆಳಕ್ಕೆ ದುಃಖದ ಶಂಕುವನ್ನ, ಕೀಲಿಯನ್ನ ಎದೆಯ ಆಳಕ್ಕೆ ನೆಟ್ಟುಕೊಳ್ತಾನೆ ಅಂತ ಅರ್ಥ. ಅದು ಎದೆಯನ್ನ ಚುಚ್ಚಿದಷ್ಟು, ಒಳಕ್ಕೆ ಇಳಿದಷ್ಟು, ತೆಗೆಯಲಿಕ್ಕೆ ಆಗದಷ್ಟು ಗಟ್ಟಿಯಾಗುತ್ತೆ. ತೆಗೆದ್ರೆ ಆ ದುಃಖದ ಕುಣಿ ಹಾಗೆ ಉಳಿದು ವೇದನೆಯ ದೊಡ್ಡ ಭಾರವನ್ನ ಎದೆ ಮೇಲೆ ಹೊರಿಸುತ್ತೆ. ಅದರಿಂದಾಗಿ ಯದ್ಯದ್ಗೃಹೇ ತನ್ಮನಸಿ ಯತ್ರ ಕುತ್ರಾಪಿ ತಿಷ್ಠತ ನಾಶದಾಹೋಪಕರಣಂ ಕುತಸ್ತಸ್ಮೈ ಪ್ರತಿಷ್ಠಿತಂ. ದುಃಖದ ಕುಣಿಗಳನ್ನ ತೋಡುವುದಕ್ಕಿಂತ ಜಾಗ್ರತೆಯಿಂದ ಅದನ್ನು ಎಷ್ಟು ನಮಗೆ ಅಂಟಿಸಿಕೊಳ್ಬೇಕೋ ಅಷ್ಟೇ ಅದರ ಜೊತೆಗಿದ್ರೆ ಕುಣಿ ಚಿಕ್ಕದಾಗ್ತಾ ಬಂದ ಹಾಗೆ ಗಾಯ ಗುಣವಾಗುವ ಸಮಯವೂ ಚಿಕ್ಕದಾಗುತ್ತೆ. ಮನೆಯಲ್ಲಿ ಯಾವುದೆಲ್ಲ ಇದೆಯೋ ಅದು ಮನೆಯಲ್ಲಿ ಮಾತ್ರ ಇರುವುದಲ್ಲ, ಮನಸ್ಸಿನಲ್ಲೂ ಇರುತ್ತೆ. ನಾವು ಮನೆಯಲ್ಲಿ ಮಾತ್ರ ಇದೆ ಅಂತ ಯೋಚಿಸಿರ್ತೇವೆ, ಆದ್ರೆ ಅದು ಮನಸ್ಸಿನಲ್ಲಿ ಬಂದು ಕೂತಿರುತ್ತೆ. ತಾವು, ಬೆಂಕಿ, ಇಂಥ ಅನಿಷ್ಟಗಳು ನಡೆದ್ರೆ ಅದು ಮನೆಯಲ್ಲಿ ಒಂದೇ ಸಲ ನಡೆಯುತ್ತೆ. ಆದ್ರೆ ಮನಸ್ಸಿನಲ್ಲಿ ಮತ್ತೆ ಮತ್ತೆ ಪ್ರತಿಕ್ಷಣ ಅಂಥ ಸಾವು ನೋವುಗಳು, ಬೆಂಕಿಯ ದಾಹದ ವಸ್ತುಗಳು ಸುಟ್ಟ ವ್ಯಥೆ ಮತ್ತೆ ಮತ್ತೆ ನಡೀತಾ ಇರುತ್ತೆ. ಕುತಸ್ತಸ್ಮೈ ಪ್ರತಿಷ್ಠಿತಂ, ಯಾಕೆ ಅಂತಹ ದಾಹೋಪಕರಣಗಳಲ್ಲಿ, ನಾಶ ಹೊಂದಿದ ವಸ್ತುಗಳಲ್ಲಿ ಮನಸ್ಸನ್ನು ಅಂಟಿಸಿಕೊಂಡು ಕೂತಿರ್ತಿ? ಮನೆಯನ್ನು ಬಿಟ್ಟು ಹೋಗಬಹುದು. ಜನ್ಮನ್ಯಸ್ಯ ಮಹದ್ದುಃಖಂ ಮ್ರಿಯಮಾಣಸ್ಯ ಕಿಂ ಪುನಃ ಯಾತನಾ ಸುಯಮಸ್ಯೋಗ್ರಂ ಗರ್ಭಸಂಕ್ರಮಣೇನತು ಗರ್ಭಸಂಕ್ರಮಣೇಶು ಚ. ಮನೆಯನ್ನು ಬಿಟ್ಟು ಹೋಗಬಹುದು, ಆದ್ರೆ ಮನಸ್ಸನ್ನು ಬಿಟ್ಟಿರ್ಲಿಕ್ಕಾಗುದಿಲ್ಲ. ಯಾಕೆ ಎಲ್ಲವನ್ನು ಮನಸ್ಸಿಗೆ ತಂದಿಟ್ಟುಕೊಳ್ಳುವುದು? ಬಿಟ್ಟ ಮನೆಯ ಎಲ್ಲ ಕೆಟ್ಟ ಸ್ಮರಣೆಗಳು ಮನದ ಜೊತೆಗೆ ಬಂದೇ ಬರುತ್ತೆ ಅಂತ ಗೊತ್ತಿದ್ಮೇಲೆ ಮನಸ್ಸಿನೊಳಗೆ ತಂದಿಟ್ಟುಕೊಳ್ಳುವುದೇ ದುಃಖಕ್ಕೆ ಕಾರಣ. ಎಲ್ಲಿದ್ರೂ ಮನೆ ಎಲ್ಲೋ ಇದ್ರೂ ಗೋಡೆ ಬಿರುಕು ಬಿಟ್ಟಿದೆ ಅನ್ನುವ ಸುದ್ದಿ ಅಮೆರಿಕಾದಲ್ಲಿ ಕೂತಿದ್ರು ಎದೆ ಬಿರುಕು ಬಿಟ್ಟ ಹಾಗಾಗತ್ತೆ. ಯಾಕೆಂದ್ರೆ ಎದೆ ಮನೆ ರೂಪದಲ್ಲಿದೆ ಅಂತ ಭಾವಿಸಿರ್ತೇವೆ, ಅಥವಾ ಮನೆಯನ್ನೇ ಎದೆಯಂತೆ ಚಿಂತಿಸಿರ್ತೇವೆ. ಹಾಗಾಗಿ ಸಂಸಾರದ ವಾಸನೆಗೆ ಬಲಿ ಬಿದ್ದವ ಸುಖದ ಎಲ್ಲೆಯನ್ನು ಹುಡುಕಿಕೊಂಡು ಹೋದ್ರೆ ಎಲ್ಲಿ ಸಿಗುತ್ತೆ? ಸಿಗುದೇ ಇಲ್ಲ. ಹುಟ್ಟುವುದು ಒಂದು ದುಃಖ, ಸಾಯುವುದು ಒಂದು ದುಃಖ. ಯಾರಿಗೆ ಸುಖ? ಸತ್ತ ಮೇಲೆ ನರಕ, ಮತ್ತೆ ಹುಟ್ಟುವಾಗ ಗರ್ಭ, ಆ ಸೆರೆಮನೆಯಲ್ಲಿ ಮತ್ತೆ ಕೊಳೆತು ನಾರುವುದು, ಎಲ್ಲಿದೆ ಸುಖ? ಈ ಬಾಳಿನ ನಿಜವಾದ ಸುಖದ ತುಣುಕು ಎಲ್ಲಿದೆ ಅಂತ ಯಾರತ್ತಾದ್ರೂ ಕೇಳಿದ್ರೆ ಎಲ್ಲರೂ ಪರಸ್ಪರ ಮುಖ ನೋಡಿಕೊಳ್ತಾರೆ ಹೊರತು ಅದು ಯಾರ ನೈಜ ಅನುಭವವೂ ಅಲ್ಲ. ಒಂದು ದುಃಖದ ಕುಲುಮೆಯಲ್ಲಿ ಜಜ್ಜಿ ಒಳಗೆ ಹಾಕ್ತಾ ಇರಬೇಕಾದ್ರೆ ಆ ಜಜ್ಜುವಾಗ ಹುಟ್ಟಿದ ಕಿಡಿಗಳೇ ಒಂದಿಷ್ಟು ಬೆಳಕನ್ನು ಹಬ್ಬಿಸಿದಾಗ ಅದೇ ಅತ್ಯಂತ ಸುಂದರವಾದ ಸುಖ ಅಂತ ಭಾವಿಸಿ ಕುಲುಮೆಯೊಳಗೆ ಕೊಳೆಯುವ ಹಾಗೆ ಈ ಬಾಳೆಂಬ ಕುಲುಮೆಯ ಕಡಲಿನಲ್ಲಿ ದುಃಖದ ತೆರೆಗಳು ಒಂದರ ಮೇಲೊಂದು ಹರಿಯುವಾಗ ತೆರೆಗಳು ಅಬ್ಬರಿಸಿದ ಸದ್ದನ್ನೇ ಅಬ್ಬಾ ಅಂತ ಆಶ್ಚರ್ಯಪಟ್ಟು ನೋಡುತ್ತಾ ಇರುವುದೇ ಸುಖ ಅಂತ ಭಾವಿಸಿದ್ರೆ ಮತ್ತೊಂದು ತೆರೆ ಅವನನ್ನು ಮುಳುಗಿಸಿ ಆಳಕ್ಕೆ ಎಳೆದು ಮಣ್ಣು ಮುಕ್ಕಿಸಿ ಕಣ್ಣು ತೆರೆಯದಂತಾಗಿಸಿ ಉಪ್ಪು ನೀರು ಬಾಯೊಳಗೆ ಹೋಗಿ ಗಂಟಲಲ್ಲಿ ಅದು ಹೇಗೋ ಸಿಲುಕಿ ತೃಷೆ ಹೆಚ್ಚಾಗಿ ಮತ್ತಷ್ಟು ನೀರು ಬೇಕು ಅಂದಾಗ ಅದೇ ಉಪ್ಪು ನೀರು ಬಡಿಯುವ ದುಸ್ಥಿತಿಯ ಪರಿಸ್ಥಿತಿಯನ್ನ ಪಾರಾಗುವುದಕ್ಕೆ ನಮಗೆ ಆಸರೆ ಯಾರು? ಒಬ್ಬನೇ, ನಾರಾಯಣನೊಬ್ಬನೇ. ತದೇ ತದತಿ ದುಃಖಾನಾಂ ಆಸ್ಪದೇತು ಭವಾರ್ಣವೇ ಭವತಾಂ ಕಥ್ಯತೆ ಸತ್ಯಂ ವಿಷ್ಣುರೇ ಕಃಪರಾಯಣ. ನಾರಾಯಣನೊಬ್ಬನೇ ನಮಗೆ ಈ ಎಲ್ಲ ಜಂಜಾಟದಿಂದ ಪಾರಾಗುವುದಕ್ಕಿರುವ ತೆಪ್ಪ. ನೀರಲ್ಲಿ ಮುಳುಗದಂತೆ ಎತ್ತಿ ಹಿಡಿದು ಹೊಸ ಗಾಳಿಯನ್ನ, ಮೇಲಿಂದ ಸುರಿಯುವ ಮಳೆಯ ನಾಲ್ಕಾರು ಹನಿಗಳನ್ನ ನಾಲಿಗೆ ಮುಟ್ಟಿಸುವ ತೆಪ್ಪ ಒಂದಿದ್ದರೆ ಅದು ಭಗವಂತ ಮಾತ್ರ. ಮಾ ಜಾನೀತ ವಯಂ ಬಾಲ ದೇಹಿ ದೇಹೇಶು ಶಾಶ್ವತ ಜರಾ ಯೌವನ ಜನ್ಮಾದ್ಯ ಧರ್ಮ ದೇಹಸ್ಯ ನಾತ್ಮನ. ರಾಕ್ಷಸರು ನಾವು, ನಮಗೇಕೆ ವೇದಾಂತ? ಚಿಕ್ಕ ಮಕ್ಕಳು ನಾವು, ನಮಗೇಕೆ ರಾದ್ಧಾಂತ ಅಂತ ಅದನ್ನ ತಿರಸ್ಕರಿಸಬೇಡಿ. ಮಾ ಜಾನೀತ ವಯಂ ಬಾಲಾಹ, ನಾವು ಹುಡುಗರು, ನಮ್ಗೆ ಬೇಕಾಗಿಲ್ಲ, ನಾವು ರಾಕ್ಷಸರು, ನಮಗಿದೆಲ್ಲ ಅಗತ್ಯ ಇಲ್ಲ ಅಂತ ಹೀಗೆ. ಯಾಕೆಂದ್ರೆ ಈ ದೇಹ ಶಾಶ್ವತ ಅಲ್ಲ. ಈ ಬಾಲ್ಯವೂ ಹೊರಟು ಹೋಗುತ್ತೆ, ಈ ಕೌಮಾರವೂ ಹೊರಟು ಹೋಗುತ್ತೆ, ಈ ಯೌವನವೂ ಹೊರಟು ಹೋಗುತ್ತೆ, ಈ ಮುದಿತನವೂ ಕೂಡ ಈ ದೇಹದ ಅನಿವಾರ್ಯ ಧರ್ಮ. ಇವತ್ತು ವಯಸ್ಸಾದವರನ್ನು ಕಂಡಾಗ ನಾವು ಆಡಿಕೊಂಡಂತ ಮಾತು ನಮ್ಗೆ ನಾಳೆ ವಯಸ್ಸಾದಾಗ ಮರಳಿ ಬಂದೇ ಬರುತ್ತೆ. ಯಾರದ್ದು ಅಸಹಾಯಕತೆಯನ್ನು ನಾವು ಆಡಿಕೊಂಡೆವು ಅಂತಾದ್ರೆ ಆ ಅಸಹಾಯಕತೆ ನಮ್ಮನ್ನು ಒಂದು ದಿವಸ ಕಾಡತ್ತೆ. ಆಗ ಪಕ್ಕದವರು ಆಡಿದ ಮಾತನ್ನು ನಾವು ಕೇಳಿಸಿಕೊಂಡು ಎದೆಯಲ್ಲಿ ಶೂಲವನ್ನು ಚುಚ್ಚಿಕೊಂಡು ಆಡಿದ ಮಾತಿಗೆ ಪ್ರತಿಕ್ರಿಯೆ ಅನ್ನೋದು ನೆನಪಿದ್ರೆ ಪರಿಹಾರ ಆಯ್ತು ಅಂತ ಸಮಾಧಾನ ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಯಾಕೆ ಹೀಗೆ ನನ್ನನ್ನು ಇವರೆಲ್ಲ ಕಾಡ್ತಾರೆ ಅಂತ ಪ್ರಶ್ನೆಗೆ ಉತ್ತರ ಸಿಕ್ಕದೆ ಒದ್ದಾಟದ ಮೇಲೆ ಬರೆಯನ್ನ ಎಳೆದುಕೊಂಡಂತೆ ಕತ್ತಲೇ ಅತ್ತಲಿನ ಲೋಕ ಅನ್ನುವ ಹಾಗೆ ಕಣ್ಣು ಹಾಯಿಸಿದಷ್ಟು ನೋವು ದುಮ್ಮಾನಗಳೇ ಆವರಿಸಿಕೊಂಡು ಬಿಡುತ್ತೆ. ದೇಹದೊಳಗೆ ನೆಲೆಸಿರುವ ಆತ್ಮತತ್ವ ಮಾತ್ರ ಶಾಶ್ವತ. ಅದು ನಾವು ಕೌಮಾರದಲ್ಲಿರಲಿ, ಯೌವನದಲ್ಲಿರಲಿ, ಬಾಲ್ಯದಲ್ಲಿರಲಿ, ಅದಕ್ಕೆ ಅದರ ಯಾವ ಪರಿಣಾಮವೂ ಇಲ್ಲ. ಆತ್ಮ ಯಾವತ್ತು ಬೆಳೆಯುವುದೂ ಇಲ್ಲ, ಆತ್ಮ ಯಾವತ್ತು ಕ್ಷೀಣವಾಗುವುದೂ ಇಲ್ಲ. ಅದಕ್ಕೆ ಸುಖ ದುಃಖಗಳೆಂಬ ಉಬ್ಬುವಿಕೆ, ಊದುವಿಕೆ ಅಥವಾ ಕುಗ್ಗುವಿಕೆ ಅನ್ನುವಂತ ಒಂದು ಮನಸ್ಸಿನ ಹಿಗ್ಗು ಕುಗ್ಗುಗಳ ಅಭ್ಯಾಸ ಒಂದು ಬಿಟ್ರೆ ಬದಲಾವಣೆ ಇಲ್ಲ, ವಿಕಾರ ಇಲ್ಲ, ವ್ಯತ್ಯಾಸ ಇಲ್ಲ. ಶುದ್ಧವಾಗುವುದು ಅಂತ ಅನ್ನುವುದು ಅಂಟಿಕೊಂಡ ಕೊಳೆಯನ್ನ ಕಳಚಿಕೊಳ್ಳುವುದು ಹೊರತು ಹೊಸತು ಬಂದು ಸೇರುವುದಿಲ್ಲ. ಇದ್ದದ್ದು ಯಾವುದು ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ವಯಸ್ಸಿಗೆ ಹೊಂದುವಂತದ್ದಲ್ಲ ಅಂತ ಹುಡುಗರು ಭಾವಿಸ್ತಾರೆ. ದೊಡ್ಡವರು ಹುಡುಗರ ಹಾಗೇನೆ ಯೋಚಿಸ್ತಾರೆ, ಅಯ್ಯೋ ಈ ಹುಡುಗರಿಗೆ ಈಗ ಯಾಕಿದೆಲ್ಲ ಅಂತ ಅವರು ಹುಡುಗ ಬುದ್ಧಿಯನ್ನೇ ತೋರಿಸ್ತಾರೆ. ನಾನಿನ್ನು ಪುಟ್ಟ ಹುಡುಗ, ಬಾಲೋಹಂ ತಾವದಿಚ್ಛಾತೋ ವ್ಯತಿಷ್ಯೇ ಶ್ರೇಯಸೇ ಯುವ ಯುವಾಚೇತ್ ವರ್ಧಕೆ ಪ್ರಾಪ್ತೆ ಕರಿಷ್ಯಾಮ್ಯಾತ್ಮನೋ ಹಿತಂ. ತುಂಬಾ ಸುಂದರವಾದ ಮಾತು.
ನಾನು ಪುಟ್ಟ ಹುಡುಗ, ನನಗ್ಯಾಕೆ ಪ್ರಾರ್ಥನೆ, ಪೂಜೆ, ಪುರಸ್ಕಾರ, ಈ ಶಾಸ್ತ್ರಾರ್ಥ ವಿಚಾರಗಳ ಚಿಂತನೆ ಅಥವಾ ಇಂಥ ಧಾರ್ಮಿಕ ಚಟುವಟಿಕೆಯಲ್ಲಿ ಭಾಗವಹಿಸುವುದು, ಪುಟ್ಟ ಮಗು ನಾನೇಕೆ ಅಷ್ಟು ಉದ್ದದ ವಿಷ್ಣು ಸಹಸ್ರನಾಮ ಹೇಳಿ ಅಂತೆಲ್ಲ ಬಾಲ್ಯದಲ್ಲಿ ಯೋಚನೆ ಬರುತ್ತೆ. ಸಣ್ಣ ವಯಸ್ಸು, ಮುಂದೆ ಯುವಕನಾದಾಗ ಬೇಕಾದಂತೆ ಮಾಡಿಕೊಳ್ತಾನೆ ಅಂತ ಅಪ್ಪ ಅಮ್ಮನೂ ಕೂಡ ಅದನ್ನೇ ಬೆಂಬಲಿಸ್ತಾರೆ. ಆದ್ರೆ ಆತ್ಮಹಿತವನ್ನ ಸಾಧಿಸಬಹುದು ಅಂತ ಯುವಕನಾಗುವ ಹೊತ್ತಾಗುವಾಗ ಯುವಕ ಯೋಚಿಸ್ತಾನೆ, ಈಗ ನಾನು ಗಳಿಸಬೇಕಾದ್ದು ಅನುಭವಿಸಬೇಕಾದ್ದು ಬೇಕಾದಷ್ಟಿದೆ, ಇದು ಭೋಗದ ಕಾಲ, ಈಗ ಇದನ್ನು ಮಾಡದೆ ಇಂದ್ರಿಯಗಳನ್ನ ದಂಡಿಸಿ ಯಾವ ಸೌಖ್ಯವನ್ನ ಪಡೀಲಿಕ್ಕಾಗುತ್ತೆ? ಇಂದ್ರಿಯಗಳು ಇರುವುದೇ ಭೋಗಕ್ಕಾಗಿ, ಆದ್ರಿಂದ ಇದು ಭೋಗದ ಕಾಲ ಅಂತ ಯುವಕನಾದಾಗ ಅದನ್ನ ತಿರಸ್ಕರಿಸ್ತಾನೆ. ಹಾಗೆ ಯೌವನ ದಾಟಿ ಹೋದ ಮೇಲೆ, ಮುದುಕನಾದ ಮೇಲೆ ಶ್ರೇಯಸ್ಸಿನ ದಾರಿಯನ್ನು ಹುಡುಕುತ್ತಾ, ಆಗ ತಲೆಯಲ್ಲೂ ಹಾಗೆ ಬರುತ್ತೆ, ಮುದುಕನಾದ್ಮೇಲೆ ಇದೆಲ್ಲ ಮಾಡ್ಕೊಂಡ್ರೆ ಆಯ್ತು, ಚೆನ್ನಾಗಿ ದುಡಿದಿಟ್ಟು ಬ್ಯಾಂಕಿನಲ್ಲಿ ಎಲ್ಲ ಸಂಪಾದನೆ ಮಾಡಿದ್ದನ್ನ ಕೂಡಿಟ್ಟು ಕೊನೆಗೆ ಅದರ ಬಟ್ಟಿಯಲ್ಲಿ ಕೈಕಾಲು ಚಾಚಿ ಚೆನ್ನಾಗಿ ಜೀವನ ನಡೆಸ್ತಾ ನನ್ನ ಅಧ್ಯಾತ್ಮದ ಸಾಧನೆಯನ್ನು ಮಾಡಿಕೊಳ್ತೇನೆ ಅಂತ ಯೋಚನೆ ಮಾಡಿದವನಿಗೆ ಕೈಕಾಲು ನೆಟ್ಟಗಿಲ್ಲದೆ ಬ್ಯಾಂಕಿನಲ್ಲಿ ತುಂಬಿದ ದುಡ್ಡುಗಳೆಲ್ಲವೂ ಕೂಡ ಅದೇ ಆರೋಗ್ಯ ಕೆಡುವಿಕೆಯ ದುಸ್ಥಿತಿಯನ್ನು ಪರಿಹರಿಸಿಕೊಳ್ಳುವುದಕ್ಕಾಗಿ ಖರ್ಚಾಗಿ ಹೋದರೆ ಮತ್ತೆ ಯಥಾ ಪ್ರಕಾರ ಮೊದಲಿನಂತೆ ಖಾಲಿ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಲಿಕ್ಕೆ ಹೊರಟು ಅದು ಮತ್ತೂ ಸುಟ್ಟು ಹೋಗುವಂತಹ ದುಸ್ಥಿತಿಗೆ ಒಳಗಾಗ್ತಾನೆ. ಆದ್ರಿಂದ ಮನುಷ್ಯನಾದವನಿಗೆ ಸಮಯ ಸಿಕ್ಕಿದಾಗ ಸಾಧನೆಯನ್ನು ಮಾಡಬೇಕಾದುದು ಅತ್ಯಂತ ಅಗತ್ಯದ ಕಾರ್ಯ. ಮುದುಕನಾದಾಗ ಮತ್ತೆ ಮಾತಿನ ಧಾಟಿಯೇ ಬೇರೆ ಆಗುತ್ತೆ. ಪ್ರಾಪ್ತೇ ಕರಿಷ್ಯಾತ್ಮನೋಹಿತಂ ಆತ್ಮನೋಹಿತಂ ವಾರ್ಧಕ್ಕೆ ಕರಿಷ್ಯಾಮಿ ಅಂತ ಹೇಳಿದವನು ವಾರ್ಧಕ್ಯ ಬಂದಾಗ ಮತ್ತೇನಾಗ್ತಾನೆ ಅನ್ನುವ ಸಂಗತಿಯನ್ನ ಮತ್ತೆ ಮುಂದಿನ ಪದ್ಯದ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಮಸ್ತು.